ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ANANDATEERTHA ಭಗವತ್ಪಾದಾನ್ ವಂದೇ ನಿರಂತರಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀರೈತೀರ್ಥವಾ. ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮಗುರೂನ್ ವೈದಧ್ಯವಾರಾನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಂಡಂ ಸತ್ಯಧ್ಯಾನಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶಾಸ್ತ್ರೇಷು ಪಾರದ್ರಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮ ಕಂಸ ಕಳಿಸಿದಂತಹ ಅಕ್ರೂರನಿಂದ ಸಹಿತನಾಗಿ ಮಥುರೆಗೆ ಬಂದಿದ್ದಾನೆ. ಮಥುರೆಯಲ್ಲಿ ತಾನು ಎಲ್ಲ ವಿಧವಾದ ಆ ವೈಭವ ದೃಶ್ಯಗಳನ್ನು ತನ್ನ ಸ್ನೇಹಿತರಿಗೆ ತೋರಿಸಬೇಕು ಅಂತನ್ನುವ ಕಾರಣಕ್ಕಾಗಿ ಎಲ್ಲರೂ ಕೂಡ ಆ ಮಥುರೆಯ ದರ್ಶನಕ್ಕಾಗಿ ಮಥುರೆ ನೋಡಬೇಕು ಅಂತ ಹೇಳಿ ತಾನೆಲ್ಲ ಕಡೆಗೆ ಸಂಚಾರ ಮಾಡ್ತಾ ಇದ್ದಾನೆ. ಆಗ ಒಬ್ಬ ಅಗಸ ತಾನು ಕಂಸನ ಬಟ್ಟೆಯನ್ನು ತೆಗೆದುಕೊಂಡು ಹೋಗಿ ಒಗೆದು, ಪ್ರತಿನಿತ್ಯ ಇದು ಆಗುವ ಕೆಲಸ, ಒಗೆದು ತಂದು ಕಂಸನಿಗೆ ಒಪ್ಪಿಸಬೇಕು ಮರುದಿನಕ್ಕೆ. ಆ ಬಟ್ಟೆಗಳನ್ನು ಕೇಳಿದ, ಕೊಡಲಿಲ್ಲ. ಹಾಗಾಗಿ ಅವನನ್ನು ಕೊಂದು ಆ ಬಟ್ಟೆಗಳನ್ನೆಲ್ಲ ಇಸಿದುಕೊಂಡು ತನ್ನ ಗೆಳೆಯಂದ್ರಿಗೆಲ್ಲ ಕೊಟ್ಟು ಹಾಕಿಕೊಂಡು ವೈಭವದಿಂದ ಅಲಂಕಾರೋಪೇತವಾಗಿ ಊರು ತಿರುಗಾಡಿದ್ದಾರೆ. ಊರಿನಲ್ಲಿ ಎಲ್ಲ ಯಾಕೆ ತಿರುಗಾಡಿದ್ದು? ತನಗೇನು ಬೇಕಾಗಿದ್ದಿಲ್ಲ, ತನ್ನ ದರ್ಶನ ಆಗಬೇಕು, ದೇವರ ದರ್ಶನ ಆಗಬೇಕು ಅಂತ ಎಷ್ಟೋ ದಿನಗಳಿಂದ ಆ ಕೃಷ್ಣನ ಮಹಿಮೆಗಳನ್ನು ಕೇಳಿ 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 ಆತುರದಿಂದ ಕೃಷ್ಣನ ದರ್ಶನಕ್ಕೆ ಕಾತು ಕೂತಂತಹ ಜನರಿಗೆ ಕೃಷ್ಣನ ದರ್ಶನ ಆಗಬೇಕು ಅಂತನ್ನುವ ಉದ್ದೇಶದಿಂದ ಕೃಷ್ಣ ಎಲ್ಲ ಕಡೆಗೆ ಸಂಚಾರ ಮಾಡಿ ಅಲ್ಲಿದ್ದ ಜನರಿಗೆ ದರ್ಶನವನ್ನು ಕೊಟ್ಟು ಪರಮಾತ್ಮ ಆರಾಮಾಗಿ ವೈಭವದಿಂದ ವಿಹಾರ ಮಾಡ್ತಾ ಇದ್ದಾನೆ. ಅಷ್ಟರಲ್ಲಿ ಅಲ್ಲಿ ಒಬ್ಬ ಕುಬ್ಜೆ ಬಂದಿದ್ದಾಳೆ. ನಿನ್ನೆ ಕಥೆ ಕೇಳಿದ್ದೀರಿ. ಗಂಧವನ್ನು ಸಮರ್ಪಣೆ ಮಾಡಿ ಕೃಷ್ಣನಿಗೆ ಪರಮಭಕ್ತಿಯಿಂದ ಪ್ರತಿನಿತ್ಯ ದುಷ್ಟನಾದ ಕಂಸನಿಗೆ ಗಂಧವನ್ನು ಕೊಡ್ತಾ ಇದ್ಲು. ಇವತ್ತು ನನ್ನ ಅಹೋಭಾಗ್ಯ, ಜಗತ್ಸ್ವಾಮಿಯಾದ ಪರಮಾತ್ಮ ಬಂದಿದ್ದಾನೆ ಅಂತ ಹೇಳಿ ಆ ಗಂಧವನ್ನು ತೆಗೆದುಕೊಂಡು ಕಂಸ ಕೃಷ್ಣನಿಗೆ ಕೊಟ್ಟಾಗ ಮೈತುಂಬೆಲ್ಲ ಹಚ್ಚಿ, ಬಲರಾಮನಿಗೂ ಹಚ್ಚಿ, ಗೆಳೆಯಂದ್ರಿಗೆಲ್ಲ ಕೊಟ್ಟು ಬಹಳ ಸಂತೋಷದಿಂದ ಅನುಗ್ರಹ ಮಾಡಿ ಪರಮಾತ್ಮ ಮೂರು ಕಡೆಗೆ ಡೂಗಿದ್ದು ಅವಳಿಗೆ ಅದನ್ನು ಸುವ್ಯವಸ್ಥಿತವಾಗಿ ದೇಹವನ್ನು ನೆಟ್ಟಗಾಗಿ ಮಾಡಿ ಭಾರಿ ರೂಪವಂತೆ ಆಗುವಂತೆ ಆಶೀರ್ವಾದ ಮಾಡಿ ಪರಮಾತ್ಮ ಮುಂದೆ ಸಾಗಿದ್ದಾನೆ. ಇಷ್ಟು ಆಗಿದೆ. ಆಗ ಕಂಸನಿಗೂ ಗೊತ್ತಾಗಿದೆ ಕೃಷ್ಣ ಬಂದಿದ್ದಾನೆ ಅಂತ ಹೇಳಿ. ಆಗ ಕಂಸೋಪಿ ಆಗ ಧನುರ್ಯಾಗವನ್ನು ಮಾಡಬೇಕು ಅಂತ ಹೇಳಿ ಏನು ಧನುಸ್ಸನ್ನು ಇಟ್ಟಿದ್ನೋ ಆ ಧನುಸ್ಸನ್ನು ತೆಗೆದು ಹೇಗಿದೆ ಅಂತ ನೋಡಿ ಅದನ್ನು ಸೆಳೆದು ಜಗ್ಗಿ ನೋಡಿದ, ಅದು ಮುರಿದೇ ಹೋಯಿತು. ದೇವಾದಿ ದೇವತೆಗಳು ಆ ಧನುಸ್ಸನ್ನು ಮುಟ್ಟಲು ಸಾಧ್ಯವಾಗ್ತಾ ಇದ್ದಿದ್ದಿಲ್ಲ, ಎತ್ತಲು ಸಾಧ್ಯವಾಗ್ತಾ ಇದ್ದಿದ್ದಿಲ್ಲ. ಅಂಥ ಧನುಸ್ಸನ್ನ ಕಂಸಂಸ ನಿತ್ಯ ಪರಿಪೂರ್ಣ ಸಮಸ್ತ ಶಕ್ತಿ ಆರೋಪ್ಯ ಚೈನ ಅನುಕೃಷ್ಯ ಬಬಜ್ಜ ಮಧ್ಯೆ, ಮಧ್ಯದಲ್ಲೇನೆ ಆ ಧನುಸ್ಸನ್ನು ಮುರಿದು ಹಾಕಿಬಿಟ್ಟ. ಅಂದರೆ ಧನುಸ್ ಇದು ಹುಬ್ಬು ಧನುಷಿನಂತೆ ಇರಬೇಕು ಅಂತ ಹೇಳ್ತಾರೆ. ಹೀಗೆ ಬಂದು ಹೀಗಿರಬೇಕು. ಆ ಮಧ್ಯದ ಭಾಗ ಏನಿದೆಯಲ್ಲ ತೆಗೆದು ಕೃಷ್ಣ ಹೀಗೆ ಮಾಡಬೇಕಾದಾಗ ಅದು ಮುರಿದೇ ಹೋಯಿತು. ಅದೊಂದು ಲಕ್ಷಣ. ಕಣ್ಣುಗಳು ಹೇಗಿರಬೇಕು, ಮೂಗು ಹೇಗಿರಬೇಕು, ತುಟಿ ಹೇಗಿರಬೇಕು, ಗಲ್ಲ ಹೇಗಿರಬೇಕು, ಹುಬ್ಬು ಹೇಗಿರಬೇಕು, ಹಣಿ ಹೇಗಿರಬೇಕು, ಎಷ್ಟಿರಬೇಕು, ಇದಕ್ಕೆಲ್ಲ ಲಕ್ಷಣಗಳಿವೆ. ಚಲೋ ನಿಂದು. ಹಾಗೆ ಧನುಸ್ಸಿನ ಆಕಾರದಲ್ಲಿ ಹುಬ್ಬಿರಬೇಕು ಅಂತ ಹೇಳುತ್ತದೆ ಶಾಸ್ತ್ರ. ಆಗ ಆ ಧನಸ್ಸನ್ನು ಮುರಿದಿದ್ದು ಕೇಳಿ ಕಂಸ ಸಿಂಹಾಸನದ ಮೇಲೆ ಕೂತಿದ್ದ. ಈ ಸುದ್ದಿಯನ್ನು ಹೇಳಿದ ತಕ್ಷಣ ಉರುಳಿ ಬಿದ್ದಿದ್ದಾನೆ ಆ ಕೃಷ್ಣನ ಸಾಮರ್ಥ್ಯವನ್ನು ಕಂಡು. ಆದಿಷ್ಟಮಪ್ಯುರುಬಲಂ ಭಗವಾನ್ ಸತೇನ ಸರ್ವಂ ನಿಹತ್ಯ ಸಬಲ ಪ್ರಯೋ ಪುನಶ್ಚ ನಂದಾದಿಗೋಪ ಸಮಿತಿಂ ಹರಿರತ್ರ ರಾತ್ರೋ ಭುಕ್ತ್ವಾ. ಎಷ್ಟು ಜನರನ್ನ ಕಳಿಸಿದ್ದಾನೆ, ಎಲ್ಲರೂ ಕೂಡ ಆ ಕಂಸನಿಂದ ಕಳಿಸಿದ ಎಲ್ಲರೂ ಸತ್ತು ಹೋಗಿದ್ದಾರೆ. ಇಲ್ಲಿ ಪ್ರತ್ಯಕ್ಷವಾಗಿ ಪರಮಾತ್ಮ ಕಂಸನನ್ನೇ ಸಂಹಾರ ಮಾಡಲಿಕ್ಕೆ ಬಂದಿದ್ದಾನೆ. ಮಂಚಂ ವಿವೇಶ ಸಹ ಜಾನಪದೈ ಪೌರೈರ್ನಾನಾ ಕಂಸೋತಿ ಅತೀವ ಭಯಕಂಪಿತಃ ರುಸ್ಸರೋಜಃ. ಬಹಳಷ್ಟು ನಡಗಿದ್ದಾನೆ ಕಂಸ, ಎದೆಲ್ಲ ನಡುಗುಟ್ಟಿದೆ, ನಡುಗ್ತಾ ಇದ್ದಾನೆ. ಯಾಕೆ? ಆಯ್ತು, ಇನ್ನ ಮೇಲೆ ನನ್ನ ಸಾವು ಹತ್ರ ಬಂತು, ನಾನು ಸಾಯ್ಬೇಕ ಹಾಗಾದ್ರೀಗ ಅಂತ ಹೇಳಿ ಮಂಚಂ ವಿವೇಶ ಸಹಜಾನ ಪದೈಶ್ಚ ಪೌರೇರ್ ನಾನಾನು ಮುಂಚಕ ಗತೇರ್ಯುವತಿ ಸಮೇತೈಃ. ಆಗ ಒಂದು ಅನೇಕ ಹಂತ ಹಂತವಾಗಿ ದುಷ್ಟರನ್ನ ಇಟ್ಟಿದ್ದಾನೆ. ಅದನ್ನೆಲ್ಲ ದಾಟಿ ಕೊನೆಗೆ ರಂಗಮಂಚದಲ್ಲಿ ಚಾಣೂರ ಮತ್ತು ಮುಷ್ಟಿಕರು, ಭಾರೀ ಜಟ್ಟಿಗರು, 15-20 ಜನ ಏಕಕಾಲಕ್ಕೆ ಬಂದರು. ಅವರನ್ನು ಕುಟ್ಟಿ ಕುಪ್ಪಳಿಸಿ ಅಪ್ಪಳಿಸಿ ನೆಲಕ್ಕೆ ಕುಟ್ಟುವ ಶಕ್ತಿಶಾಲಿಗಳು. ಮೊದಲಿಗೆ ಅನೇಕ ಸೈನ್ಯವನ್ನಿಟ್ಟಿದ್ದ, ಅದನ್ನೆಲ್ಲ ಕೊಂದು ಹಾಕಿದ. ಆನಂತರದಲ್ಲಿ ಈ ಕುವಲಯ ಪೀಡ ಅಂತ ಹೇಳಿ ಆ ರಂಗಮಂಚದ ಮಹಾದ್ವಾರಕ್ಕೆ ನಿಂದಿಸಿದ್ದಾನೆ. ಮಹಾಶಕ್ತಿಶಾಲಿ ರುದ್ರದೇವರ ವರ ಅಂತ ಕುವಲಯ ಪೀಡ. ಅದಕ್ಕೆ ಒಬ್ಬ ಮಾವುತ, ಅವನಿಗೂ ರುದ್ರದೇವರ ವರ ಇದೆ. ಸಂಸ್ಥಾಪ್ಯ ನಾಗಮುರು ರಂಗಮುಖೇ ಕುವಲಯಾಪೀಡಂ ಗಿರೀಂದ್ರ ಸದೃಶಂ ಕರಿರಾದಿಯುಕ್ತಂ ಚಾಣೂರ ಮುಷ್ಟಿಕ ಮುಖಾನಪಿ ಮಲ್ಲ ವೀರಾನ್ ರಂಗೇ ನಿಧಾಯ ಕರಿ ಸಮ್ಮನಯಂ ಕಿಲೈಷತ್. ಆ ಕುವಲಯಾಪೀಡ ಅಂತ ಹೇಳಿ ಭಾರೀ ಆನೆ, ಭಾರೀ ಶಕ್ತಿಶಾಲಿ. ಅದರೊಳಗೂ ಮದವನ್ನ ಅಂದರೆ ಶೆರೆಯನ್ನು ಕೂಡಿಸಿ ಇಟ್ಟಿದ್ದಾರೆ. ಕೃಷ್ಣ ಬಲರಾಮ ಎದುರಿಗೆ ಬಂದರೆ ಅವರ ಮೇಲೆ ತುಳಿಸಿ ಅವರನ್ನು ಕೊಂದು ಹಾಕಬೇಕು ಅಂತ ಹೇಳಿ ಅಂತ ವಿಚಿತ್ರವಾದ ಆ ಕುವಲಯ ಪೀಡ ಆ ನಿಲ್ಲಿಸಿದ್ದಾರೆ. ಕೃಷ್ಣ ಮೊದಲಿಗೆ ಆ ಮಾವುತನನ್ನು ಕೊಂದು ಹಾಕಿದ. ಆಮೇಲೆ ಈ ಆನೆ ಬಂತು. ಆನೆ ಜೊತೆಗೆ ಸ್ವಲ್ಪ ಹೊತ್ತು ಆಟವಾಡಿದಂತೆ ಕೃಷ್ಣ ಆಟ ಆಡಿದ. ಎತ್ತಿ ಮೇಲೆ ತಿರುಗಿಸಿ ಗರಗರಗರ ತಿರುಗಿಸಿ ಮೇಲೆ ತುರಿದ್ದಾನೆ, ನೆಲಕ್ಕೆ ದಬ್ಬನೆ ಬಿತ್ತು, ಆನೆ ಸತ್ತೇ ಹೋಯಿತು. ಒಂದು ಹಲ್ಲನ್ನ ಕೃಷ್ಣ, ಇನ್ನೊಂದು ಹಲ್ಲನ್ನ, ಆನೆಗೆ ಎರಡು ಹಲ್ಲಿರ್ತದೆ. ಕಂಸ ಬಲರಾಮ ಮತ್ತು ಕೃಷ್ಣರು ಇಬ್ಬರೂ ಹೆಗಲ ಮೇಲೆ ಆ ಹಲ್ಲನ್ನು ಹಾಕಿಕೊಂಡು ರಂಗಮಂಚದಲ್ಲಿ ಪ್ರವೇಶ ಮಾಡಿದ್ದಾರೆ. ಭಾರಿ ಬಲಿಷ್ಠವಾದಂತಹ ಆನೆಯನ್ನು ಸಂಹಾರ ಮಾಡಿದ್ದಾರೆ ಕೃಷ್ಣ ಮತ್ತು ಬಲರಾಮ. ಆ ಆನೆಯು ಅವಧ್ಯವಾಗಿತ್ತು. ನಾನೇ ಗಜರಾಜ ಅಂತ ಅದಕ್ಕೂ ಸೊಕ್ಕಿತ್ತು. ಅಂತಹ ಆನೆಯದು. ಹೇಳ್ತಾರೆ, ಪೇಜ್ ಚೇಂಜ್. ನಾಗಂ ಸಸಾದಿತ ಮನವ ಅವಧ್ಯೈವ ನಿಹತ್ಯ ಸ್ಕಂಧೇ ವಿಷಾಣಂ ಅವರಸ್ಯ ಸಹಾಗ್ರಜೇನ ವಿಷ್ಟೇ ಜಗದ್ಗುರುತಮೇ ಬಲವೀರ್ಯಪೂರ್ತೋ ರಂಗಂ ಮುಮೋದತ ಶುಶೋಷ ಜನೋಖಿಲೋತ್ರ. ಎಲ್ಲರೂ ನಗ್ತಾ ಇದ್ದಾರೆ. ಆನೆಯನ್ನು ಕೊಂದ ಕೃಷ್ಣ ಆ ಹಲ್ಲನ್ನು ಎತ್ತುಕೊಂಡು ಬಂದಿದ್ದಾರೆ. ನಾಗೇಂದ್ರ ಸಾಂದ್ರ ಮದ ಬಿಂದುಭಿಹಿ ಅಂಜಿತಾಂಗ ಪೂರ್ಣಾತ್ಮಶಕ್ತಿ ಅಮಲಃ ಪ್ರವಿವೇಶ ರಂಗಂ. ಆಗ ಈ ಸಣ್ಣ ಹುಡುಗರು ಇಲ್ಲೇಕ್ ಬಂದಿದ್ದೆ, ಇಲ್ಯಾಕೆ ಏನು ಮಾಡ್ತಾ ಇದೆ, ಹಾಗೆ ಹೀಗೆ ಪರಸ್ಪರವಾಗಿ ಆ ಜನ ಎಲ್ಲ ಮಾತನಾಡ್ತಾ ಇದ್ದಾರೆ. ಆದರೆ ದುಷ್ಟ ಜನರಿಗೆಲ್ಲ ಗಾಬರಿಯಾಗಿದೆ. ಅಂಧಕಾರವನ್ನು ಕಳೆಯುವಂತಹ ಸೂರ್ಯ ಬಂದಾಗ ಅಂಧಕಾರ ಹೇಗೆ ಕಿತ್ತುಕೊಂಡು ಹೋಗ್ತದೋ, ನಾಶವಾಗಿ ಹೋಗ್ತದೋ, ಪಲಾಯನ ಮಾಡ್ತದೋ, ಹಾಗೆ ದುಷ್ಟರೆಲ್ಲ ಕೃಷ್ಣ ಬಂದದ್ದನ್ನು ನೋಡಿ ಎಲ್ಲರೂ ಬಹಳ ಅಂಜಿಕೊಂಡಿದ್ದಾರೆ. ರಂಗಂ ಪ್ರವಿಷ್ಟಮಭಿವೀಕ್ಷ್ಯ ಜಗಾದಮಲ್ಲಃ ಕಂಸಪ್ರಿಯಾರ್ಥಮಭಿ ಭಾಷ್ಯ ಜಗನ್ನಿವಾಸಂ ಚಾಣೂರ ಇತ್ಯಭಿಹತೋ ಜಗತಾಮವದ್ಯಃ ಶಂಭುಪ್ರಸಾದ. ಚಾಣೂರನಿಗೆ ಶಂಭು ರುದ್ರದೇವರ ಅನುಗ್ರಹ, ಅವಧ್ಯನಾಗಿ ಇರು, ನೀನು ಯಾರಿಂದಲೂ ಸಾಯತಕ್ಕವನಲ್ಲ ಅಂತ ಅವನಿಗೆ ವರವನ್ನು ಕೊಟ್ಟಿದ್ದರು. ಅಂತ ಅವಧ್ಯನಾದ ಚಾಣೂರ ಅವನು ಕರೀತಾ ಇದ್ದಾನೆ. ಯಾರಿಗೆ? ಕೃಷ್ಣ ಮತ್ತು ಬಲರಾಮನಿಗೆ ಯುದ್ಧ ಆಡ್ಲಿಕ್ಕೆ ಬರ್ರಿ ಅಂತ. ಆಗ ಕೃಷ್ಣ ಅಂತಾನೆ, ನಾನು ಸಮಾನರಾದವರ ಜೊತೆ ಯುದ್ಧವಾಗಬೇಕು, ನೀವು ದಾಂಡಿಗರು, ಗಟ್ಟಿಗರು, ಎಂಥ ಮೈ, ಎಂಥ ಶಕ್ತಿ, ಎಂಥ ಬಲ ನಿಮ್ಮದು, ನಿಮ್ಮ ಜೊತೆಗೆ ನಾನೇನು ಯುದ್ಧ ಆಡಲಿ ಅಂತ ಸ್ವಲ್ಪ ಅಂದಂತೆ ತೋರಿಸಿ ಯುದ್ಧಕ್ಕೆ ಹೋಗ್ತಾನೆ ಕೃಷ್ಣ. ಚಾಣೂರ ಇತ್ಯಭಿಹತೋ ಜಗತಾಮವದ್ಯಃ ಶಂಭುಪ್ರಸಾದತಃ ಇದಂ ಶೃಣು ಮಾಧವೇತಿ ರಾಜೈವ ದೈವತಮಿತಿ ಪ್ರವದಂತಿ ವಿಪ್ರಾಹ ರಾಜ್ಞಃ ಪ್ರಿಯಂ ಕೃತವತಃ ಪರಮಾಭಿಸಿದ್ಧಃ. ಆಗ ಆ ಚಾಣೂರ ಮುಷ್ಟಿಕರನ್ನ ಮೊದಲಿಗೆ ಚಾಣೂರನನ್ನ ಕೃಷ್ಣ ತಾನು ಸಂಹಾರ ಮಾಡ್ತಾನೆ, ಮುಷ್ಟಿಕನನ್ನ ಮತ್ತು ಬಲರಾಮ ಸಂಹಾರ ಮಾಡ್ತಾನೆ. ಇನ್ನು ಉಳಿದವರು ಯಾರು? ಕಂಸ ಒಬ್ಬನೇ. ಹಾಗಾಗಿ ಕೃಷ್ಣ ಆ ಚಾಣೂರ ಮುಷ್ಟಿಕರು ಸತ್ತೋದ ಮೇಲೆ ಕೃಷ್ಣಂಚ ತುಷ್ಟು ರಥೋ ದಿವಿಧೇವ ಸಂಗಾಮರ್ತ್ಯ ಭವಿ ಪರವರ ಉತ್ತಮ ಪುರುಷಾಣಾಂ ತದ್ವದ್ಬಲಸ್ಯ ದೃಢ ಮುಷ್ಟಿ ನಿಷ್ಪೀಡ್ಯ ಮೂರ್ಧ ಎತ್ತಿ ಗರಗರಗರಗರ ತಿರಿಸಿ ಭೂಮಿ ಮೇಲೆ ಅಪ್ಪಳಿಸಿ ಅವನ ಪಾದದ, ಕೃಷ್ಣನ ಪಾದವನ್ನು ಆ ದುಷ್ಟನ ತಲೆಯ ಮೇಲೆ ಇಟ್ಟು ಮುಟ್ಟಿ ಮೆಟ್ಟಿ ನಿಂತಿದ್ದಾನೆ ಕೃಷ್ಣ, ಕೊಂದು ಹಾಕಿದ್ದಾನೆ. ಅಲ್ಲಿಂದ ನೇರವಾಗಿ ಕಂಸ ಎಲ್ಲಿದ್ನೋ ಅಲ್ಲೇ ನೇರವಾಗಿ ಹಾರಿ ಬಂದಿದ್ದಾನೆ. ಹೇಗೆ ಗರುಡ ನಾಗವನ್ನ ಅಂದರೆ ಸರ್ಪವನ್ನ ನೋಡಿದ ಕೂಡಲೇ ಹಾರಿ ಬಂದು ಆ ಸರ್ಪವನ್ನ ಹಿಡಿತದಲ್ಲ, ಹಾಗೆ ಕಂಸ ಮೇಲೆ ಕೂತಿದ್ದ, ಸಿಂಹಾಸನದ ಮೇಲೆ ಭಾಗದಲ್ಲಿ, ಸಿಂಹಾಸನದ ಮೇಲೆ ಭಾಗಿ ಕೂತಿದ್ದ. ಯಾಕೆ? ಈ ಮಲ್ಲವನ್ನ ನೋಡಬೇಕು, ಯುದ್ಧವನ್ನು ನೋಡಬೇಕು ಅಂತ ಕೂತಿದ್ದ. ಕೃಷ್ಣ ತಳಗೆ ಆ ಚಾಣೂರ ಮುಷ್ಟಿಕರನ್ನ ಸಂಹಾರ ಮಾಡಿದ ಕೂಡಲೇನೆ ಹಾರಿ ಬಂದು ಆ ಕಂಸನ ಎದೆ ಮೇಲೆ ಬಂದು ಕೂಡ್ತಾನೆ. ಕೂತು ಅವನನ್ನು ಅಪ್ಪಳಿಸಿ ಗುದ್ದಿ ಗುದ್ದಿ ಆ ಕಂಸನನ್ನ ಸಂಹಾರ ಮಾಡ್ತಾನೆ. ಅದರ ಮುಂಚೆ ಕಂಸನ ಸೈನ್ಯವನ್ನು ಸಂಹಾರ ಮಾಡ್ತಾನೆ. ಕಂಸನ ಸೈನ್ಯ 20 ಅಕ್ಷೋಹಿಣಿ ಸೈನ್ಯ ಇದೆ. ಆ 20 ಅಕ್ಷೋಹಿಣಿ ಸೈನ್ಯ ತದಕ್ಷೋಹಿಣಿ ದಶಕ ಯುಗ್ಮ ಅನಂತವೀರ್ಯಂ, ಎಲ್ಲರೂ ಅವಧ್ಯರಾಗಿದ್ದರು. ಕೃಷ್ಣಂ ಚಕಾರ ವಿಧಿದಾಸ್ತ್ರಧರಂ ಸ್ವಕೋಷ್ಠೇ ಸಿಂಹಂ ಯಥಾಖಿಲ ಗೃಹಾಲ ಶೃಗಾಲ ಬಲಂ ಸಮೇತಂ ಜಾನನ್ ಅಪಿ ಈಶ್ವರಮನಂತ ಮಹೇಂದ್ರ. ಹೀಗೆ ಪರಮಾತ್ಮ ಆ ಕಂಸನನ್ನು ಅನೇಕ ಎಲ್ಲ ಕಥೆಗಳಿವೆ, ನಿಮಗೆಲ್ಲ ಕಥೆ ಗೊತ್ತಿದೆ. ಹಾಗಾಗಿ ಆ ಕಂಸನನ್ನು ಪರಮಾತ್ಮ ಅನಾಯಾಸವಾಗಿ ಕೊಂದು ಎಲ್ಲ ದೇವತೆಗಳಿಗೆ ಸಂತೋಷಪಡಿಸಿದ್ದಾನೆ. ಎಲ್ಲ ದುಷ್ಟರು ದಿಕ್ಪಾಲರಾಗಿ ಓಡಿ ಹೋಗಿದ್ದಾರೆ. ಕಂಸನನ್ನು ಹಿಂಬಾಲಿಸಿ ಇದ್ದಂತಹ ಎಲ್ಲರೂ ಕೂಡ ತಾವು ದಿಕ್ಪಾಲರಾಗಿದ್ದ ಓಡಿ ಹೋಗಿದ್ದಾರೆ. ದೇವಾದಿ ದೇವತೆಗಳೆಲ್ಲ ಸಂತೋಷಪಟ್ಟಿದ್ದಾರೆ. ಕಂಸ ಸತ್ತ. ಎಷ್ಟು ಜನಕ್ಕೆ ಪೀಡೆ ಕೊಟ್ಟಿದ್ದ, ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ದ, ಸ್ವಯಂ ತನ್ನ ತಂದೆ ತಾಯಿಗಳಿಗೆ, ವಸುದೇವ ದೇವಕನಿಗೆ, ದೇವಕಿಯರಿಗೆ ಮತ್ತು ಸ್ವಯಂ ಕೃಷ್ಣನಿಗೆ ಎಷ್ಟು ಬಾರಿ ತೊಂದರೆ ಕೊಟ್ಟಿದ್ದ. ಆರಾಮಾಗಿ ಈಗೆಲ್ಲರೂ ಇದ್ದಾರೆ.
ಎಲ್ಲರೂ ಅಬ್ಜೋದ್ಭವೇಶ ವರಗುಪ್ತಿ ಅನಂತ ಶಕ್ತಿರ್ಭೂಮೋ ನಿಪಾತ್ಯ ಸದೋ ಪದಯೋ ಪ್ರಹಾರಂ. ಅವನನ್ನು ಪ್ರಹಾರ ಮಾಡಿ ಕುಟ್ಟಿ ಕುಟ್ಟಿ ಎದೆಗೆ ಕುಟ್ಟಿ ಅವನನ್ನು ಕೊಂದು ಹಾಕಿದ್ದಾನೆ ಕೃಷ್ಣ ಪರಮಾತ್ಮ. ಶ್ರೀಕೃಷ್ಣಾರ್ಪಣಮಸ್ತು.